Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಶನಿವಾರ ಮತ್ತು ಭಾನುವಾರದ ಒಂದು ವಿಡಿಯೋ ಆಗಿರುತ್ತೆ. ಫುಲ್ಲು ಬ್ಯುಸಿ ದಿನ ಅಂತಲೇ ಹೇಳ್ಬೋದು. ಹೇಗಿತ್ತು ನನ್ನ ಒಂದು ಬ್ಯುಸಿ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನನಗಂತೂ ಅಡುಗೆ ಮಾಡೋದಂದರೆ ತುಂಬಾ ಇಷ್ಟ. ಕುಕ್ಕಿಂಗ್ ವೀಡಿಯೋಸ್ ಮಾಡಬೇಕು ಅಂತಲೂ ಕೂಡ ಆಸೆ ಇದೆ. ಬಟ್ ನಾನು ಈಗ ಇರೋವಂಥ ಬ್ಯುಸಿ ಶೆಡ್ಯೂಲಲ್ಲಿ ಅದನ್ನು ನಂಗೆ ಮಾಡೋಕ್ಕಾಗ್ತಿಲ್ಲ. ಡೀಟೇಲಾಗಿ ನಾನು ರೆಸಿಪಿ ಅಂತ ಎಲ್ಲೂ ಮಾಡೋಕ್ಕಾಗಲ್ಲ, ತುಂಬಾ ಟೈಮ್ ಹಿಡಿಯುತ್ತೆ ಆ ಥರ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ತೀನಿ ಅಂದರೆ. ಬಟ್ ನನಗೇನಾದರೂ ಮೂಡ್ ಸರಿಗಿಲ್ಲ ಅಂದರೆ, ಮತ್ತು ಹೆಲ್ತ್ ಏನಾದರೂ ಸರಿಗಿಲ್ಲ ಅಂದರೆ, ಮತ್ತು ಬೇರೆ ಇನ್ನೇನೇ ಒಂಥರ ಡಿಸಪಾಯಿಂಟ್ ಆಗಿರ್ಬೋದು, ಏನೇ ಬೇಜಾರಲ್ಲಿದ್ದರೂ ಕೂಡ ನಾನು ಅಡುಗೆನ ಮಾಡ್ತೀನಿ, ಏನಾದರೂ ಹೊಸ್ದಾಗಿ ಟ್ರೈ ಮಾಡ್ತೀನಿ. ಆವಾಗ ಮೈಂಡು ಕೂಡ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ನಾವು ಮಾಡಿದ ಅಡುಗೆನ ಟೇಸ್ಟ್ ಮಾಡಿ ಚೆನ್ನಾಗಿತ್ತು ಅಂತ ನಮ್ಮ ಮನೆಯವರು ರಿವ್ಯೂ ಕೊಟ್ಟಾಗ, ಮತ್ತು ಮಕ್ಳಿಗೂ ಕೂಡ ಅದು ಇಷ್ಟ ಆದಾಗ ನನಗೇನೇ ಟೆನ್ಷನ್ ಇದ್ದರೂ ಅದೆಲ್ಲ ಮರ್ತೋಗಿ ನಂಗೆ ತುಂಬಾ ಖುಷಿ ಆಗುತ್ತೆ. ಅದೇ ಥರ ಇವತ್ತು ಕೂಡ ಅಷ್ಟೇ ಫುಲ್ ಟೆನ್ಷನ್ ದಿನ ಅಂತಲೇ ಹೇಳ್ಬೋದು. ಎರಡು ದಿನ ಅಂತೂ ಅದಕ್ಕೆ ಇವತ್ತು ಅಡುಗೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಅನ್ನೋದಕ್ಕಿಂತ ಇವತ್ತು ಮಕ್ಳಿಗೆ ರಜಾ ಇತ್ತು, ಮನೇಲಿದ್ದರು. ಬಕ್ರೀದ್ ಹಬ್ಬ ಅಂದ್ಬಿಟ್ಟು ರಜಾ ಕೊಟ್ಟಿದ್ರು. ಹಂಗಾಗಿ ಮನೇಲಿದ್ರಲ್ಲ, ನೆಕ್ಸ್ಟ್ ಡೇ ನಾನು ಮಧ್ಯಾಹ್ನದವರೆಗೂ ಫುಲ್ ಬ್ಯುಸಿ ಇರ್ತೀನಿ. ಹಂಗಾಗಿ ಮತ್ತೆ ಕಿಚನಿಗೆ ಬಂದು ಪದೇ ಪದೇ ಎಲ್ಲ ಅಡುಗೆ ಮಾಡೋ ಅಷ್ಟು ನನಗೆ ಟೈಮ್ ಇರಲಿಲ್ಲ. ಹಂಗಾಗಿ ಎರಡು ದಿನಕ್ಕಾಗೋ ಥರ ಸಿಂಪಲಾಗಿ ಕೆಲವೊಂದು ರೆಸಿಪಿಗಳನ್ನ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ನಾನು ಎಷ್ಟೋ ಸಲ ಕಿಚನಲ್ಲಿದ್ದಾಗ ಏನು ಒಂದೊಂದು ಏನು ಬೇಕು ಅದನ್ನೆಲ್ಲ ಮರ್ತೇ ಬಿಡ್ತೀನಿ. ಏನಿರುತ್ತೋ ಅದನ್ನು ಹಾಕಿ ಮಾಡಿ ಆಮೇಲೆ ಅಯ್ಯೋ ಅದು ಹಾಕಿಲ್ಲ ಇದು ಹಾಕಿಲ್ಲ ಅಂತ ಕೂಡ ನೆನಪಾಗುತ್ತೆ. ಯಾಕಂದರೆ ಟೆನ್ಷನ್ ತಲೇಲಿ ಅಷ್ಟಿರುತ್ತೆ. ಹಾಗಾಗಿ ಫಸ್ಟೇ ಜೋಡಿಸ್ಕೊಂಬಿಡ್ತೀನಿ ಏನು ಬೇಕು ಅಂತ. ಒಂದು ಇವತ್ತು ಏನು ಅಡುಗೆ ಮಾಡಬೇಕು, ಅದಕ್ಕೆ ಏನು ಬೇಕು ಅಂತ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡು ಆಮೇಲೆ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊತೀನಿ. ನಾನು ಹಿಂದೆ ನೀವು ನೋಡ್ತಿದ್ದೀರಲ್ಲ ಬಾಕ್ಸ್ಗಳು, ನಾನು ಈ ಒಂದು ಬಾಕ್ಸ್ಗಳನ್ನ ಇಡೋದಕ್ಕೂ ಕೂಡ ಅದೇ ರೀಸನ್ನು. ಕೆಲವೊಂದು ಸಲ ಸ್ಟೀಲ್ ಬಾಕ್ಸಲ್ಲೆಲ್ಲ ಐಟಮ್ಸ್ ಇಟ್ಕೊಂಡಿದ್ದಾಗ ಅದರಲ್ಲಿ ಏನಿದೆ ಅನ್ನೋದೇ ಎಷ್ಟೊಂದು ಸಲ ಮರ್ತೋಗ್ಬಿಡ್ತಿದ್ದೆ. ಬಟ್ ಇವಾಗ ಈ ಥರ ಟ್ರಾನ್ಸ್ಪರೆಂಟಾಗಿ ಬಾಕ್ಸ್ಗಳಲ್ಲಿ ಜೋಡಿಸ್ಕೊಂಡಿರೋದ್ರಿಂದ ಯಾವ ಐಟಮ್ ಖಾಲಿಯಾಗಿದೆ, ಎಷ್ಟಿದೆ, ಯಾವ್ದು ತರಬೇಕು ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಹಂಗಾಗಿ ಈ ಒಂದು ಆಲ್ಟರ್ನೇಷನ್ನ ನಾನು ಮಾಡಿಕೊಂಡೆ, ತುಂಬಾ ಎಲ್ಪ್ ಆಯಿತು ನನಗೆ ಅಂತಲೇ ಹೇಳ್ಬೋದು. ಹಾಗೆ ಅಡುಗೆ ಮಾಡಬೇಕಾದ್ರೂ ಅಷ್ಟೇ ಕೆಲವೊಂದು ಐಟಮ್ಗಳು ಇಲ್ಲ ಅಂದರೂ ಕೂಡ ನಡೆಯುತ್ತೆ ನಾನ್ ವೆಜ್ಗೆ. ಹಾಗೆ ಬೇಗನೂ ಕೂಡ ಆಗುತ್ತೆ ನಾನ್ ವೆಜ್ಗೆ. ಕೆಲವೊಂದು ಮಸಾಲೆಗಳನ್ನ ರುಬ್ಬಿಟ್ಕೊಂಡ್ರೆ ತುಂಬಾ ಬೇಗನೆ ಆಗೋಗುತ್ತೆ. ನಾನು ತೋರಿಸಿದ್ನಲ್ಲಾಗಲೇ ಅದು ಎರಡೇ ಥರ ಮಸಾಲೆನ ರುಬ್ಬಿಟ್ಕೊಂಡು ನಾನು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗಳಿಗೆ ಸ್ಕೂಲ್ ರಜೆ ಇದ್ದಿದ್ದರಿಂದ ಸ್ನಾನನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನೂ ಕೂಡ ಮಾಡಿಕೊಂಡ್ರು. ಇದು ಒಂದೇ ಸಲ ಈಗ ನಾನು ಟಿಫನ್ಗೆ ಅಂದ್ಬಿಟ್ಟು ಬಿರಿಯಾನಿ ಮಾಡಿ ಸ್ವಲ್ಪ ಒಂದು ಸ್ವಲ್ಪ ಚಿಕನ್ ಕಬಾಬ್ನ ಕೇಳಿದ್ರು ಮಕ್ಕಳು. ಚಿಕನ್ ತರ್ತೀವಿ ಅಂದರೆ ಸಾಕು ಕಬಾಬ್ ಬೇಕು ಅಂತಾರೆ, ಹಂಗಾಗಿ ಕಬಾಬ್ನು ಕೂಡ ಮಾಡಿ ಕೊಟ್ಟಿದ್ದೆ. ಹಾಗೆ ಒಂದು ಸ್ವಲ್ಪ ಸಾಂಬಾರನ್ನು ಕೂಡ ಮಾಡಿಟ್ಬಿಟ್ಟಿದ್ದೆ ನೆಕ್ಸ್ಟ್ ಡೇಗೂ ಆಗೋ ಥರ. ನಾನು ಇವಾಗ ಶಾಪ್ಗೆ ಹೋದರೆ ಮತ್ತೆ ಬರೋದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹಂಗಾಗಿ ಇವತ್ತಿಗೆ ಫುಲ್ಲು ಅಡುಗೆ ಟೆನ್ಷನ್ ಇರಬಾರ್ದು ಅಂದ್ಬಿಟ್ಟು ಅಜ್ಜಿ ಕೂಡ ಮನೆಯಲ್ಲೇ ಇದ್ದರು. ಸಾಂಬಾರು ಈ ಥರದ್ದೆಲ್ಲ ರೆಡಿ ಇತ್ತಂದರೆ ಅವರು ರೈಸ್ ಆ ಥರದ್ದು ಚಪಾತಿ ಆ ಥರದ್ದು ಏನಾದರೂ ಮಾಡಿ ಕೊಡ್ತಾರೆ ಮಕ್ಕಳಿಗೆ. ಹಂಗಾಗಿ ಬೆಳಗ್ಗೆನೆ ಮುದ್ದೆನೂ ಕೂಡ ಮಾಡಿ ಊಟನ ಮುಗಿಸ್ಕೊಂಡು ನಾನು ಶಾಪಿಗೆ ಬಂದೆ. ಇವರು ನಮ್ಮ ಕ್ಲೈಂಟು, ರೀಸೆಂಟಾಗಿ ಇವ್ರದ್ದು ಮದುವೆ ಆಗಿತ್ತು. ಅವ್ರ ಮದುವೆಯಲ್ಲಿ ಮೇಕಪ್ ಕೂಡ ನಾನೇ ಮಾಡಿಕೊಟ್ಟಿದ್ದೆ. ಅವರು ಅವ್ರ ಅಕ್ಕನ ಮಗುಗೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ಕಾಲ್ ಮಾಡಿದರು. ಸರಿ ಆಯಿತು ಬನ್ನಿ ಅಂದ್ಬಿಟ್ಟು ಬರೋದಕ್ಕೆ ಹೇಳಿದ್ದೆ. ಬಂದು ಆ ಪಾಪುಗೀಗ ಹೇರ್ ಕಟ್ನ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ನಮ್ಮ ಕುಣಿಗಲ್ ನಿಯರ್ ಲೀಲಾ ಪ್ಯಾಲೇಸಲ್ಲಿ ಒಂದು ಬ್ರೈಡಲ್ ವರ್ಕ್ ಇತ್ತು. ಹಾಗೆ ಎಕ್ಸ್ಟ್ರಾ ನಾನ್ ಬ್ರೈಡಲ್ಸ್ ಕೂಡ ಇದ್ದರು. ನೆಕ್ಸ್ಟ್ ಡೇಗೆ ಮತ್ತೊಂದು ಕಡೆ ಒಂದು ಬ್ರೈಡ್ ಕೂಡ ಇತ್ತು, ಒನ್ ಟೈಮ್ ಮದುವೆ ಇರೋವಂಥ ಬ್ರೈಡು. ಅದಾದಮೇಲೆ ಇಲ್ಲೂ ಕೂಡ ಬರಬೇಕಿತ್ತು. ಇಲ್ಲಿ ಮುಗಿಸ್ಕೊಂಡು ನಾನು ನೆಲಮಂಗ್ಲಕ್ಕೆ ಎಂಗೇಜ್ಮೆಂಟ್ಗೆ ಹೋಗಬೇಕಿತ್ತು. ಹಾಗೆ ವಡ್ಡರ್ಕುಪ್ಪೆಯಲ್ಲಿ ಒಂದು ಎಸ್ ಸಿಮ್ ಅಂತ ಕೂಡ ಬುಕ್ ಆಗಿತ್ತು. ಅಲ್ಲಿಗೆ ನಮ್ಮ ಸ್ಟೂಡೆಂಟ್ನ ಕಳಿಸ್ಕೊಡ್ತೀನಿ ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ. ಹೋಗಬೇಕಿತ್ತು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ಸ್ಲಿಪ್ಪರ್ ಕೂಡ ನಂದು ಯಾಕೆ ಅಂತ ಗೊತ್ತಿಲ್ಲ, ಇತ್ತೀಚೆಗೆ ಬಟ್ಟೆ ಮತ್ತು ಚಪ್ಪಲಿಗಳು ಸಿಕ್ಕಾಪಟ್ಟೆ ಬೇಗ ಸೌದೋಗುತ್ತೆ. ಬಟ್ಟೆಗಳಷ್ಟೇ ಡೈಲಿ ವೇರ್ ಮಾಡ್ತಾನೆ ಇರ್ತೀನಲ್ಲ, ಹಾಗೆ ವಾಶ್ ಕೂಡ ಮಾಡ್ತಾನೆ ಇರ್ತೀವಿ, ಬೇಗ ಹಾಳಾಗುತ್ತೆ. ಹಾಗೆ ಚಪ್ಪಲಿಗಳಂತೂ ತುಂಬಾ ಬೇಗ ಸೌದೋಗ್ತಿದೆ ಅಂತ ಅನಿಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಅಷ್ಟೊಂದು ಓಡಾಡ್ತಿದ್ದೀನ ನಾನು ಅಂತ ಅನಿಸುತ್ತೆ. ಹಾಗಾಗಿ ಸ್ಲಿಪ್ಪರ್ ಬೇಕಿತ್ತು. ಈಗ ವರ್ಕಿಗೆ ಹೋಗ್ಬೇಕಾದ್ರೆ ಸಾಫ್ಟಾಗಿರೋವಂಥ ಸ್ಲಿಪ್ಪರ್ ನಂಗೆ ಬೇಕು, ನಾನು ಅದೇ ಥರದ್ದೇ ಯೂಸ್ ಮಾಡೋದು. ಹಂಗಾಗಿ ಸ್ವಲ್ಪ ಹಳೇದಾಗಿತ್ತು, ಯಾಕೋ ಅದು ಹಾಕೊಳ್ಳೋದಕ್ಕೆ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ ನನಗೆ. ಹಂಗಾಗಿ ಸ್ಲಿಪ್ಪರ್ನ ನೋಡೋಣ ಅಂತ ಬಂದೆ.
ನೋಡಿದೆ, ಎಷ್ಟೊಂದು ನೋಡಿದೆ. ಚ ಇಲ್ಲಿ ವಿಡಿಯೋದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿ ಕಾಣಿಸ್ತಿದ್ದಾವೆ. ಬಟ್ ಅಲ್ಲಿ ನನಗೆ ಅವತ್ತು ಟ್ರಯಲ್ ನೋಡಬೇಕಾದ್ರೆ ಕಂಫರ್ಟಬಲ್ ಅಂತ ಯಾವ್ದು ಅನ್ನಿಸ್ತೋ ಅದನ್ನೇ ನಾನು ಫೈನಲ್ ಮಾಡಿದ್ದು. ತಗೊಳಕ್ಕೆ ಮುಂಚೆ ಒಂದಷ್ಟು ನೋಡ್ತೀನಿ, ನಾನಂತೂ ಸಖತ್ ಚೂಸಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ನೋಡ್ತೀನಿ, ಬಟ್ ನನಗದು ಕಂಫರ್ಟಬಲ್ ಆದರೆ ಮಾತ್ರನೇ ನಾನು ತಗೊಳ್ಳೋದು. ಬೇರೆ ಯಾರೋ ಬೇಜಾರು ಮಾಡ್ಕೊತಾರೆ, ಇಲ್ಲ ಸುಮ್ಮನೆ ಬಂದಿದ್ದೀವಲ್ಲ ಅಂತ ಏನೋ ಒಂದು ತೊಗೊಂಡೋಗೋದು, ಆ ಥರದ್ದೆಲ್ಲ ನಾನು ಮಾಡಲ್ಲ. ಹಾಗೆ ವಾಕಿಂಗಿಗೆ ಒಂದು ಶೂಸ್ ಕೂಡ ಬೇಕಿತ್ತು, ಅದನ್ನು ಕೂಡ ಒಂದು ತಗೊಂಡೆ. ಅದು ಬೇಗನೆ ಸಿಕ್ಬಿಡ್ತು. ಬಟ್ ಸ್ಲಿಪ್ಪರ್ ಸೆಲೆಕ್ಷನ್ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ತ್ರೀ ಟು ಫೋರ್ ಅವರ್ಸ್ ನಿಂತ್ಕೊಂಡು ಕೆಲಸ ಮಾಡ್ತೀವಿ. ಆ ಟೈಮಲ್ಲಿ ಬರೀ ಕಾಲಲ್ಲೇ ನಿಂತ್ಕೊಂಡ್ರೆ ಬೇಗ ನಮಗೆ ಕಾಲು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಆದಷ್ಟು ಸಾಫ್ಟಾಗಿರೋವಂಥ ಸ್ಲಿಪ್ಪರ್ಸ್ನ ಯೂಸ್ ಮಾಡಬೇಕು. ಈಗ ಚೌಟ್ರಿಗಳಲ್ಲೆಲ್ಲ ಹೋದಾಗ ನಾವು ಸ್ಲಿಪ್ಪರ್ಸ್ ಹಾಕೊಂಡೇ ಕೆಲಸ ಮಾಡೋದು. ಬಟ್ ಮನೆಗಳಿಗೆಲ್ಲ ಹೋದ್ವಿ ಅಂದರೆ ಅಲ್ಲಿ ಸ್ಲಿಪ್ಪರ್ನ ಹೊರಗಡೆ ಬಿಟ್ಟು ಹೋಗಲೇಬೇಕಾಗುತ್ತೆ. ಶಾಪಿಂಗ್ ಕೂಡ ಮುಗಿಸ್ಕೊಂಡು ನಮ್ಮ ಸ್ಟೂಡೆಂಟ್ಸ್ನೆಲ್ಲ ಕರ್ಕೊಂಡು ಇವಾಗ ನಾನು ಲೊಕೇಶನ್ ಕಡೆ ಹೊರಟೆ. ಹೋಗ್ಬೇಕಾದ್ರೆ ಅಲ್ಲೇ ಜಾನ್ಸನ್ ಹತ್ರ ನೇರಳೆ ಹಣ್ಣು ಮಾರ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ಹಾಗೆ ತಗೊಂಡು ತಿನ್ಕೊಂಡು ನಾವಿವಾಗ ಲೊಕೇಶನ್ ಕಡೆ ಹೊರಟಿದ್ದೀವಿ. ನಮ್ಮ ಬ್ರೈಡ್ಗೆ ಇನ್ಫಾರ್ಮ್ ಮಾಡಿದ್ವಿ ಒಂದು ಫೋರ್ ಫೋರ್ ತರ್ಟಿ ಒಳಗಡೆ ಬನ್ನಿ ಅಂತ. ಅವರು ಸರಿ, ನಾವು ಅವರು ಮನೆಯಿಂದ ಹೊರಟಾಗ ನನಗೂ ಕೂಡ ಹೇಳಿದ್ರು ಬರ್ತಿದ್ದೀವಿ ಬನ್ನಿ ನೀವು ಅಂತ. ಅವ್ರು ಬರೋ ಅಷ್ಟರಲ್ಲಿ ನಾವು ಕೂಡ ಹೋಗಿ ನಮ್ಮ ಕಿಟ್ಟೆಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಬ್ರೈಡ್ ಕೂಡ ಕರೆಕ್ಟ್ ಟೈಮಿಗೇ ಬಂದರು. ಅವ್ರದ್ದು ಲೆಹಂಗಾ ಹಾಕ್ತಿರೋದ್ರಿಂದ ಸ್ಯಾರಿ ಏನು ಡ್ರೇಪ್ ಮಾಡೋ ಅವಶ್ಯಕತೆ ಇರಲಿಲ್ಲ. ರಿಸೆಪ್ಷನ್ಗೆ ಅವ್ರು ಲೆಹಂಗಾ ಹಾಕ್ತಿದ್ರು. ಹಂಗಾಗಿ ಜುವೆಲ್ಸು ಮತ್ತು ಮೇಕಪ್ಪು ಹೇರ್ ಸ್ಟೈಲ್ನ ಕೇಳಿದರು. ಹೋದ ತಕ್ಷಣ ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಹೇರ್ ಸ್ಟೈಲ್ನ ಮಾಡಿದ್ರು. ಅದಾದಮೇಲೆ ಎಕ್ಸ್ಟ್ರಾ ಇರೋವಂಥ ಮೆಂಬರ್ಸ್ಗೆ ಕೂಡ ಈಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ತಿದ್ದಾರೆ. ಕೆಲವರೆಲ್ಲ ಒಂದು ಟೂ ಮೆಂಬರ್ಸು ಸಿಂಪಲ್ ಮೇಕಪ್ನ ಮಾಡಿಸ್ಕೊಂಡ್ರು. ಹಾಗೆ ಒಂದು three to four members hair style ಮಾತ್ರ ಕೇಳಿದರು. ಆನ್ ಸ್ಪಾಟಲ್ಲಿ ಬಂದು ಅವಾಗ ಹೇರ್ ಸ್ಟೈಲ್ ಮಾಡಿಕೊಡಿ ಅಂತ ಕೇಳೋರು ಕೂಡ ಇರ್ತಾರೆ. ಹಾಗಾಗಿ ನಾವು ಫಸ್ಟೇ ಪ್ರಿಪೇರ್ ಆಗಿ ಹೋಗಿರಬೇಕು. ಅಂದರೆ ಹೇರ್ ಎಕ್ಸ್ಟೆನ್ಷನ್ಸ್ ಆಗಿರ್ಬೋದು, ಹೇರ್ ಪಿನ್ಸ್ ಆಗಿರ್ಬೋದು, ಸ್ಪ್ರೇಗಳು ಅದೆಲ್ಲದೂ ಕೂಡ ನಮ್ಮ ಹತ್ರ ಎಕ್ಸ್ಟ್ರಾ ಇರುತ್ತೆ. ಆನ್ ಸ್ಪಾಟಲ್ಲಿ ಎಷ್ಟೇ ಜನ ಬಂದರೂ ಕೂಡ ನಾವು ನಮ್ಮ ಸರ್ವಿಸ್ನ ಮಾಡಿಕೊಡ್ತೀವಿ. ನಮ್ಮ ಬ್ರೈಡ್ ಫೈನಲ್ ಆಗಿ ಈ ಥರ ರೆಡಿಯಾಗಿದ್ರು. ಏನು ಸಖತ್ತಾಗಿ ಕಾಣಿಸ್ತಿದಾರಲ್ವ, ತುಂಬಾ ಚೆನ್ನಾಗಿ ಬಂದಿತ್ತು ಅವರ ಲುಕ್ ಅಂತೂ. ಲೈಟಿಂಗ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಮೇಕಪ್ಪು, ಹಾಗೆ ನ್ಯಾಚುರಲಾಗಿ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅವ್ರನ್ನ ನಾನಲ್ಲಿ ರಿವ್ಯೂ ಕೇಳೋಕ್ಕಾಗಲಿಲ್ಲ, ಯಾಕಂದರೆ ಮೇಕಪ್ ಕರೆಕ್ಟಾಗಿ ಮುಗಿಸೋ ಟೈಮಿಗೆ ಫೋಟೋದವ್ರು ಬಂದರು. ಅವ್ರದ್ದು ಮೇಕಪ್ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಫೋಟೋಸ್ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರು ಫೋಟೋಸ್ ತೆಗಿಯೋದೇ ಸ್ವಲ್ಪ ನಮಗಿಂತ ಜಾಸ್ತಿ ಟೈಮ್ ತಗೊತಾರೆ. ಹಂಗಾಗಿ ಅಷ್ಟರಲ್ಲಿ ಬಂದು ಮನೆಯವರೆಲ್ಲ ಶಾಸ್ತ್ರಕ್ಕೆ ಅರ್ಜೆಂಟ್ ಮಾಡ್ತಾರೆ, ರಿಸೆಪ್ಷನಿಗೆ ನಿಲ್ಲಿಸ್ಬೇಕು ಅಂದ್ಬಿಟ್ಟು ಅವ್ರು ಅರ್ಜೆಂಟ್ ಮಾಡ್ತಾರೆ. ಈ ಥರನೇ ಆಗುತ್ತೆ ಪ್ರತಿ ಸಲನೂ. ಫೈನಲಾಗಿ ಫೋಟೋಶೂಟ್ಗೆ ಅವ್ರನ್ನ ಹೊರಗಡೆ ಇವಾಗ ಕರ್ಕೊಂಡು ಹೋದರು. ನಂಗಲ್ಲಿ ಮಾತಾಡ್ಸೋಕ್ಕೆ ಟೈಮ್ ಸಿಗಲಿಲ್ಲ. ಬಟ್ ಅವರಂತೂ ನೆಕ್ಸ್ಟ್ ಡೇ ಹೋದಾಗ ಕೂಡ ಹೇಳಿದ್ರು. ಬಟ್ ಎಲ್ಲ ಟೈಮಲ್ಲೂ ನಾವು ಮೊಬೈಲ್ನ ಆನಲ್ಲಿ ಇಟ್ಕೊಂಡೇ ಇರೋದಕ್ಕಾಗಲ್ಲ ಅಲ್ವಾ, ಆ ಥರ ಎಷ್ಟೋ ಸಲ ರಿವ್ಯೂ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಬಟ್ ನನಗಂತೂ ತುಂಬಾ ಖುಷಿ ಇದೆ, ನಾವು ಮಾಡೋವಂಥ ಕೆಲಸ ನಮ್ಮ ಕ್ಲೈಂಟ್ಸ್ಗೆ ಖುಷಿ ಆದರೆ ನಂಗೆ ಅಷ್ಟೇ ಸಾಕು. ಬ್ರೈಡ್ನ ಕಳಿಸ್ಕೊಟ್ಮೇಲೆ ಎಕ್ಸ್ಟ್ರಾ ಮೆಂಬರ್ಸ್ ಎಲ್ಲ ಅವ್ರು ಯಾವ ರೀತಿ ಕೇಳಿದ್ರು ಆ ಥರ ಹೇರ್ ಸ್ಟೈಲ್ಸ್ನೆಲ್ಲ ನಮ್ಮ ಸ್ಟೂಡೆಂಟ್ಸು ಕೂಡ ಇವಾಗ ಮಾಡ್ತಾ ಇದ್ದಾರೆ.
ನೋಡ್ತಿರ್ಬೋದು ನೀವು. ಮೇಕಪ್ನು ಕೇಳು ಕೂಡ ಕೇಳಿದ್ರು. ಹಾಗೆ ನಾನು ಕೂಡ ಅವ್ರ ಜೊತೇಲಿ ಸೇರಿಕೊಂಡು ಕೆಲವೊಬ್ರಿಗೆ ಮೇಕಪ್, ಹೇರ್ ಸ್ಟೈಲ್ ಈ ಥರ ಟೀಮಲ್ಲಿ ಇವತ್ತು ವರ್ಕ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಇವರೆಲ್ಲ ಲಾಸ್ಟ್ ಬ್ಯಾಚಲ್ಲಿ ಕಲ್ತಿರೋವಂಥ ಸ್ಟೂಡೆಂಟ್ಸು ಮಾಡ್ತಾರಾ ಅಂತ ನೀವು ಅನ್ಕೋಬೋದು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೀವೇ ನೋಡ್ಬೋದು ಹೇರ್ ಸ್ಟೈಲ್ಸ್ ಎಲ್ಲ ನಮ್ಮ ಸ್ಟೂಡೆಂಟ್ಸೇ ಮಾಡಿರೋದು. ಆಮೇಲೆ ನೆಕ್ಸ್ಟ್ ಡೇಗೆ ಮಾರ್ನಿಂಗಿಗೂ ಕೂಡ ಇವರು ಹೇರ್ ಸ್ಟೈಲ್ನ ಕೇಳಿದರು. ನಾನು ತೋರಿಸ್ತೀನಿ ಮಾರ್ನಿಂಗ್ ಕೂಡ ಹೇಗೆ ಬಂದಿತ್ತು ಅಂತ. ಇವರು ಬ್ರೈಡ್ನ ಸಿಸ್ಟರು ತುಂಬಾ ಸಿಂಪಲಾಗಿ ಮೇಕಪ್ ಹೇರ್ ಸ್ಟೈಲ್ನ ಕೇಳಿದ್ರು, ಅವ್ರಿಗೂ ಕೂಡ ಮಾಡಿ ಕಳಿಸಿದ್ವಿ. ಹಾಗೆ ಇನ್ನೊಬ್ಬರು ಬಂದು ಜಸ್ಟ್ ಹೇರ್ ಸ್ಟೈಲ್ನ ಕೇಳಿದ್ರು, ಅದನ್ನು ಕೂಡ ಮಾಡಿ ಕೊಟ್ವಿ. ಹಾಗೆ ಗಂಡಿನ ಕಡೆಯವರು ಕೂಡ ಹೇರ್ ಸ್ಟೈಲ್ನ ಆನ್ ಸ್ಪಾಟಲ್ಲಿ ಬಂದು ಮಾಡಿಸ್ಕೊಂಡ್ರು. ಅವರು ಅಷ್ಟೇ ತುಂಬಾ ಖುಷಿಪಟ್ಟರು. ಕೆಲವರೆಲ್ಲ ಹೇಳ್ತಾರೆ ನಾವು ಎಷ್ಟು ಜನಕ್ಕೆ ಒಪ್ಕೊಂಡಿದ್ದೀವೋ ಅಷ್ಟೇ ಜನಕ್ಕೆ ಮಾಡೋದು, ಬೇರೆಯವ್ರಿಗೆ ಮಾಡಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಅಂಥದ್ರಲ್ಲಿ ನೀವು ನಾವು ಆನ್ ಸ್ಪಾಟಲ್ಲಿ ಬಂದು ಕೇಳಿದ್ರು ಕೂಡ ಮಾಡಿ ಕೊಟ್ರಲ್ಲ ಅಂತ thanks ಹೇಳಿದ್ರು. ನಿಜ ನಮಗೂ ಕೂಡ ಖುಷಿ ಆಯಿತು. ಹಾಗೆ ಇನ್ನೊಬ್ಬರು ಬಂದು ಜಸ್ಟ್ ಹೇರ್ ಸ್ಟೈಲ್ನ ಫಸ್ಟ್ ಕೇಳಿದರು. ಆಮೇಲೆ ಅವ್ರ ಸಿಸ್ಟರ್ಗೆ ಮೇಕಪ್ ಮಾಡಿದ್ದನ್ನು ನೋಡಿ ನನಗೂ ಕೂಡ ಮಾಡಿಕೊಡಿ ಅಂತ ಕೇಳಿ ಆನ್ ಸ್ಪಾಟಲ್ಲಿ ಮೇಕಪ್ನ ಮಾಡಿಸ್ಕೊಂಡು ಅವರು ಕೂಡ ಖುಷಿಯಾಗಿ ಹೋದರು. ಅದಾದಮೇಲೆ ನಮ್ಮ ಬ್ರೈಡ್ ಹೇಗೆ ಕಾಣಿಸ್ತಿದ್ದಾರೆ ಸ್ಟೇಜ್ ಮೇಲೆ ಅಂತ ನಾವು ಒಂದು ನೋಡೋಣ ಅಂತ ಬಂದ್ವಿ. ನಮ್ದು ವರ್ಕೆಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಸ್ಟೇಜ್ ಮೇಲೆ ನಮ್ಮ ಬ್ರೈಡ್ ಹೇಗೆ ಕಾಣಿಸ್ತಿದ್ದಾರೆ, ಮೇಕಪ್ ಹೇಗಿದೆ ಅಂತ ನೋಡ್ತಿದ್ವಿ ದೂರದಲ್ಲಿ ನಿಂತ್ಕೊಂಡು. ಇದು ನಾನು ಝೂಮ್ ಮಾಡಿ ವಿಡಿಯೋ ಕ್ಯಾಪ್ಚರ್ ಮಾಡಿರೋದು ನೋಡಿ, ಇಷ್ಟು ದೂರದಲ್ಲಿ ನಾವಿದ್ವಿ. ಅಲ್ಲಿ ನೋಡಿಕೊಂಡು ಅಲ್ಲಿಂದ ನಾವು ಹೊರಟು ಬಂದ್ವಿ. ಏಯ್ಟ್ ತರ್ಟಿ ಆಗಿತ್ತು ನಾವು ಕುಣಿಗಲ್ಗೆ ಬರೋ ಅಷ್ಟರಲ್ಲಿ. ನಾನು ನಮ್ಮ ಸ್ಟೂಡೆಂಟ್ಸ್ನೆಲ್ಲ ಅವರವರ ಊರಿಗೆ ಡ್ರಾಪ್ ಮಾಡಿಬಿಟ್ಟು ನಾನು ಮನೆಗೆ ಬಂದು ಮಾರ್ನಿಂಗ್ ಸಾಂಬಾರು ಮಾಡಿದ್ದಿತ್ತಲ್ಲ, ಅದಕ್ಕೆ ಅಜ್ಜಿ ಚಪಾತಿನ ಹಾಕಿದ್ರು. ಊಟನ ಮುಗಿಸ್ಕೊಂಡು ಮಲ್ಕೊಂಡೆ. ನೆಕ್ಸ್ಟ್ ಡೇ ನಾನು ನಾಲ್ಕೂವರೆಗೆ ಅಲಾರಾಮ್ ಇಟ್ಟಿದ್ದೆ. ಬಟ್ ನಾನು ನಾಲ್ಕು ಗಂಟೆಗೇ ಎಚ್ಚರ ಆಗೋಗಿತ್ತು ನನಗೆ. ಬಟ್ ಅವಾಗ ನಾನು ವೀಡಿಯೋ ತೆಗಿಯೋಕ್ಕೆ ಮಿಸ್ ಆಗೋಯಿತು. ನಾನು ಫುಲ್ಲು ಎಲ್ಲ ರೆಡಿಯಾಗಿ ಮನೆಯಿಂದ ಹೊರಡೋವಾಗ ವೀಡಿಯೋನ ಮಾಡಿಕೊಂಡೆ. ಇಲ್ಲಿ ಒಂದು ಅರ್ಲಿ ಮಾರ್ನಿಂಗು ಮುಹೂರ್ತ ಮೇಕಪ್ ಬುಕ್ ಆಗಿತ್ತು. ಇವ್ರದ್ದು ಒನ್ ಟೈಮ್ ಮುಹೂರ್ತ ಅಷ್ಟೇ, ಮನೆ ಹತ್ರ ಮದುವೆ ಅಂದ್ಬಿಟ್ಟು ಈ ಥರ ಕೇಳಿದರು ಮೇಕಪ್ನ. ಗೋಲ್ಡನ್ ಸ್ಯಾರಿಗೆ ಮ್ಯಾಚ್ ಆಗೋ ಥರ hair style, lace hair style ಮತ್ತು ಮೇಕಪ್ಪು ಲಾಂಗ್ ಲಾಸ್ಟಿಂಗ್ ಇರೋ ಥರ ಮೇಕಪ್ ಬೇಕಂತ ಕೇಳಿದರು. ಯಾಕಂದರೆ ಒಂದು ಸಲ ಬೇರೆ ಕಡೆ ಮಾಡಿಸಿ ಬೇಗ ಮೇಕಪ್ ಹೊರಟೋಗ್ಬಿಟ್ಟಿತ್ತು, ನಂಗೆ ಈ ಸಲ ಆ ಥರ ಆಗಬಾರ್ದು, ಮೇಕಪ್ ಜಾಸ್ತಿ ಹೊತ್ತಿರೋ ಥರ ಮಾಡಿಕೊಡಿ ಅಂತ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರು ಕೇಳಿದ ಥರನೇ ಮೇಕಪ್ನು ಕೂಡ ಮಾಡಿ ಕೊಟ್ಟಿದ್ದೆ. ಸ್ವಲ್ಪ ಡಸ್ಕಿ ಟೋನ್ ಇದ್ದರು, ಬಟ್ ತುಂಬಾ ಚೆನ್ನಾಗಿ ಮೇಕಪ್ ಸೆಟ್ ಆಗಿತ್ತು. ಅವ್ರ ಸ್ಕಿನ್ನಲ್ಲಿ ಯಾವುದೇ ರೀತಿ ಕಾಂಪ್ಲಿಕೇಶನ್ ಇರಲಿಲ್ಲ. ಹಂಗಾಗಿ ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಸೆಟಲ್ ಆಗಿ ಬಂದಿತ್ತು. ನೋಡ್ತಿರ್ಬೋದು ನೀವೇನೇ, ಇದು ಯಾವುದೇ ರೀತಿ ಎಡಿಟಿಂಗು ಫಿಲ್ಟರು ಏನೂ ಹಾಕಿಲ್ಲ, ಐಫೋನಲ್ಲಿ ತೆಗ್ದಿರೋ ಅಂಥ ಒರಿಜಿನಲ್ ವಿಡಿಯೋ ಇದು. ಹಾಗೆ ಸನ್ಲೈಟ್ ಕೂಡ ತುಂಬಾ ಚೆನ್ನಾಗಿ ಬರ್ತಿತ್ತು ಅವ್ರ ಮನೆಯಲ್ಲಿ. ಅಂದರೆ ಆವಾಗ ತಾನೇ ಸನ್ರೈಸ್ ಆಗಿತ್ತು.
ಈ ಥರ ನ್ಯಾಚುರಲ್ ಲೈಟ್ ಸಿಗಬೇಕು ಅಂದರೆ ನಿಜವಾಗ್ಲೂ ಅದೃಷ್ಟ ಇರಬೇಕು, ಎಲ್ಲರಿಗೂ ಈ ಥರ ಸಿಗಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ವರ್ಕೆಲ್ಲ ಮುಗಿಸೋ ಅಷ್ಟರಲ್ಲಿ ಇಷ್ಟು ಚೆನ್ನಾಗಿ ಲೈಟಿಂಗ್ಸು ಸಿಕ್ತು ನನಗೆ. ಮನೆ ಒಳಗಡೆ ಸ್ವಲ್ಪ ಕತ್ತಲೆ ಇತ್ತು, ಬಟ್ ಹೊರಗಡೆ ಬಂದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟೇ ಸಾವಿರ ಖರ್ಚು ಮಾಡಿ ಫೋಕಸ್ ಲೈಟ್ಸ್ನ ಹಾಕಿದ್ರು ಈ ಥರ ಒಂದು ನ್ಯಾಚುರಲ್ ಲೈಟಲ್ಲಿ ಬರೋವಂಥ ಫಿನಿಶಿಂಗ್ ಬೇರೆದ್ರಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ ಅಂತ ನನಗನ್ಸುತ್ತೆ. ನಿಜವಾಗ್ಲೂ ತುಂಬಾ ಮುದ್ದಾಗಿ ಕಾಣಿಸ್ತಿದ್ರು. ಅವರು ಕೂಡ ಅಷ್ಟೇ ಅದೇ ಹೇಳ್ತಿದ್ರು, ತುಂಬಾ ಖುಷಿಪಟ್ಟರು. ಬಟ್ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತಿತ್ತು, ಹಂಗಾಗಿ ಅದು ಒರಿಜಿನಲ್ ವೀಡಿಯೋ ನಾನಲ್ಲಿ ಹಾಕೋಕ್ಕಾಗಲಿಲ್ಲ. ಬಟ್ ಆಮೇಲೆ ನಾನು ಕೂಡ ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಯಾಕಂದರೆ ನಮ್ಮ ನೆಕ್ಸ್ಟು ಲೀಲಾ ಪ್ಯಾಲೇಸಲ್ಲಿ ಹಿಂದಿನ ದಿನ ರಿಸೆಪ್ಷನ್ ಮಾಡಿದ್ರಲ್ಲ, ಅಲ್ಲಿ ನಮ್ಮ ಬ್ರೈಡು ವೆಯ್ಟ್ ಮಾಡ್ತಿದ್ರು. ಬೇಗ ಬನ್ನಿ, ಸ್ವಲ್ಪ ಶಾಸ್ತ್ರಕ್ಕೆಲ್ಲ ಬೇಗ ಕರೀತಾರೆ, ನಮ್ಮ ಮನೇಲಿ ಲೇಟಾಗಿ ಹೋದರೆ ಬೈತಾರೆ ಅಕ್ಕ ಅಂತ. ಸರಿ ಅಂದ್ಬಿಟ್ಟು ಅಷ್ಟರಲ್ಲಿ ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ಸ್ನ ಅಲ್ಲಿ ನಾನು ಕಳಿಸ್ಕೊಟ್ಟಿದ್ದೆ. ಅವ್ರು ಹೋಗಿ ಬ್ರೈಡ್ಗೆ ಸ್ಯಾರಿ ಉಡಿಸಿ ಹೇರ್ ಸ್ಟೈಲ್ನು ಕೂಡ ಸ್ಟಾರ್ಟ್ ಮಾಡಿದರು. ಅದು ನಾನು ಹೋಗ್ಬಿಟ್ಟು ನಮ್ಮ ಬ್ರೈಡ್ಗೆ ಇವಾಗ ಮೇಕಪ್ನ ಮಾಡ್ತಾಯಿದ್ದೀನಿ. ಅವ್ರಿಗೆ ಹೇಳಿ, ಅವರಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರು. ನಾನು ಹೇಳ್ದೆ ಆರಾಮಾಗಿರಿ, ಇನ್ನೂ ಟೈಮ್ ಇದೆ, ಇನ್ನೂ ಅವ್ರಿಗೆ ಒನ್ ಅವರ್ ಟೈಮ್ ಇತ್ತು. ಆದರೂ ಈಗ ತಾಳಿ ಕಟ್ಟೋಕ್ಕೆ ಮುಂಚೆ ಶಾಸ್ತ್ರಕ್ಕೆ ಅದು ಇದು ಅಂತ ಕರೀತಿರ್ತಾರಲ್ಲ, ಬೇಗ ರೆಡಿ ಆದರೆ ಒಳ್ಳೆಯದು, ಫೋಟೋಶೂಟ್ಗೆ ಕೂಡ ಅರ್ಜೆಂಟ್ ಮಾಡ್ತಾರೆ ಅಂದ್ಬಿಟ್ಟು ಅವರು ಟೆನ್ಷನ್ ಆಗಿಬಿಟ್ಟಿದ್ರು. ಆರಾಮಾಗಿರಿ, ನಿಮ್ಮ ಟೈಮಿಗೆ ಕರೆಕ್ಟಾಗಿ ನಾನು ಮಾಡ್ಕೊಡ್ತೀನಿ, ಟೆನ್ಷನ್ ತೊಗೋಬೇಡಿ, ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇರೋದ್ರಿಂದನೇ ನಾವು ಕೆಲಸನ ಒಪ್ಕೊಳ್ಳೋದು ಅಂತ ಅವ್ರಿಗೆ ಹೇಳಿದ ಮೇಲೆ ಸಮಾಧಾನ ಆದರು. ಆಮೇಲೆ ಅವರು ಕೂಡ ಹೇಳಿದ್ರು, ನೀವು ಮಾಡ್ತೀರಾ ಅಂತ ಗೊತ್ತು ಅಕ್ಕ, ಅದಕ್ಕೆ ನಾನು ನಿಮಗೆ ಒಪ್ಸಿರೋದು ಅಂತಲೂ ಕೂಡ ಹೇಳಿದ್ರು. ಖುಷಿ ಆಯಿತು ನಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಟಿರೋದಕ್ಕೆ ನಿಜವಾಗ್ಲೂ. ಫಸ್ಟ್ ಮೇಕಪ್ ಎಲ್ಲ ಮುಗೀತು, ಬಟ್ ಜುವೆಲ್ಸು ಸೆಟ್ ಮಾಡೋ ಅಷ್ಟರಲ್ಲಿ ಜುವೆಲ್ಸು ಕೂಡ ಹಾಕ್ಕೊಟ್ವಿ, ಬಟ್ ಡಾಬ್ ಒಂದು ಹಾಕಿರಲಿಲ್ಲ ಅಷ್ಟೇ. ಅಷ್ಟರಲ್ಲಿ ಇದೇನೋ ಶಾಸ್ತ್ರ ಇದೆ, ಬಾಸಿಂಗ ಕಟ್ಟಬೇಕು ಅಂತ ಬ್ರೈಡ್ನ ಕರ್ಕೊಂಡೇ ಹೋಗ್ಬಿಟ್ರು. ಅವರು ಮತ್ತೆ ನನ್ನ ಇದೇ ಥರ ಮಂಟಪಕ್ಕೆ ನಿಲ್ಲಿಸ್ಬಿಡ್ತಾರೇನೋ ಅಂತ ಟೆನ್ಷನ್ ಆಗಿಬಿಟ್ಟಿದ್ರು. ಇಲ್ಲ, ಮತ್ತೆ ಕಳಿಸ್ಕೊಟ್ರು ಪಾಪ ಅವ್ರನ್ನ ಕಳಿಸಿ ಮತ್ತೆ ನಾವು ಸ್ಯಾರಿ ಎಲ್ಲ ಐರನ್ ಮಾಡಿ ಕ್ಲೀನಾಗಿ ಆ ಡಾಬ್ನ ಹಾಕಿ ಕಳಿಸಿದ್ವಿ. ತುಂಬಾ ಕ್ಯೂಟ್ ಬ್ರೈಡ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ ಎಲ್ಲರ ಜೊತೆ ವರ್ಕ್ ಮಾಡಿ. ನಮ್ಮನ್ನು ಚೂಸ್ ಮಾಡಿದ್ದಕ್ಕೆ ನಾನು ಕೂಡ ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಆಮೇಲೆ ಯಾರು ಕೂಡ ಹಿಂಗೆ ಬೇಕು ಹಂಗೆ ಬೇಕು, ಇದು ಬೇಕು ಇದು ಬೇಡ ಅದು ಬೇಡ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಯಾರು ಕೂಡ ಟೆನ್ಷನ್ ಕೊಡಲ್ಲ. ನನ್ನ ಬ್ರೈಡ್ಸ್ಗಳಂತೂ ಎಲ್ಲರೂ ನಂಗೆ ಅದೇ ಹೇಳೋದು, ನಮಗೆ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನಿಮಗೊಂದು ಐಡಿಯಾ ಇರುತ್ತೆ ಅಲ್ವಾ, ನಮ್ಗೆ ಆ ಥರ ಮಾಡಿಕೊಡಿ ಸಾಕು, ಬಟ್ ಫೈನಲಾಗಿ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ. ಅವರ ರಿಕ್ವೈರ್ಮೆಂಟ್ಸ್ ಆದಷ್ಟು ಇದೇ ಥರನೇ ಇರುತ್ತೆ. ಈ ಥರ ಇದ್ದಾಗ ನಮಗೂ ಕೂಡ ವರ್ಕ್ ಮಾಡೋಕ್ಕೆ ಈಸಿ. ಇನ್ನು ಕೆಲವೊಬ್ಬರೆಲ್ಲ ನಮ್ಗೆ ಆ ಲಿಪ್ಸ್ಟಿಕ್ ಬೇಡ, ಈ I shadow ಬೇಡ, ಹಂಗೆ ಮಾಡಿ ಹಿಂಗೆ ಮಾಡಿ, ಆ ಆ ಕ್ರೀಮ್ ಬೇಡ ಈ ಕ್ರೀಮ್ ಬೇಡ ಅಂತೆಲ್ಲ ಎಷ್ಟೊಂದು ಜನ ಮಾಡೋರು ಕೂಡ ಇರ್ತಾರೆ. ಬಟ್ ನನಗಂತೂ ತುಂಬ ಕಡಿಮೆ ಆ ಥರದವ್ರು ಸಿಕ್ಕಿರೋದು. ಆದಷ್ಟು ಎಲ್ಲ ನಮ್ಮ ಮೇಲೇ ಬಿಡ್ತಾರೆ. ಜುವೆಲ್ಸು ಸೆಲೆಕ್ಷನ್ ಮಾಡೋದ್ರಿಂದ ಹಿಡಿದು ಎಲ್ಲದನ್ನು ನನಗೆ ಒಪ್ಪಿಸಿದ್ರು. ಫೈನಲ್ ಆಗಿ ಅವರ ಔಟ್ಪುಟ್ ಈ ಥರ ಬಂದಿತ್ತು. ಅವ್ರನ್ನ ಕೂಡ ಎಲ್ಲ ರೆಡಿ ಮಾಡಿ ಕಳಿಸಿ ಫೋಟೋಶೂಟಿಗೆ ಹೋದರು ಅವರು. ಹಾಗೆ ಇನ್ನು ಎಕ್ಸ್ಟ್ರಾ ಇರೋವಂಥ ಮೆಂಬರ್ಸ್ನ ನಮ್ಮ ಸ್ಟೂಡೆಂಟ್ಸು ಕಂಪ್ಲೀಟ್ ಮಾಡೋಕ್ಕೆ ಅವ್ರಿಗೆ ಹೇಳ್ಬಿಟ್ಟು ನಾನು ಅಲ್ಲಿಂದ ಹೊರಟೆ. ನೆಲಮಂಗ್ಲದಲ್ಲಿ ಎಂಗೇಜ್ಮೆಂಟ್ ಮೇಕಪ್ ಬುಕ್ ಆಗಿತ್ತು. ಒಂದು ನೈನ್ ನೈನ್ ತರ್ಟಿ ಅಷ್ಟರಲ್ಲಿ ಇಲ್ಲಿಗೆ ನಾನು ಹೋಗಬೇಕಿತ್ತು.
ಬಟ್ ಒಂದು five to ten minutes late ಆಯಿತು ಅಷ್ಟೇ, ಯಾಕಂದರೆ ನೆಲಮಂಗ್ಲದಲ್ಲಿ ಸ್ವಲ್ಪ ಟ್ರಾಫಿಕ್ ಆಗಿತ್ತು. ಹಂಗಾಗಿ ಅಲ್ಲಿಗೆ ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ನ ಬರೋದಕ್ಕೆ ಹೇಳಿದ್ದೆ. ಇವರು ಎಂಟನೇ ಮೈಲಿಯಿಂದ ಅಲ್ಲಿಗೆ ಬಂದಿದ್ದರು. ಬಂದು ಅವರು ಕೂಡ ಹೇರ್ ಸ್ಟೈಲಿಗೆ ಹೆಲ್ಪ್ ಮಾಡಿದ್ರು. ಹೋಗ್ತಾ ಹಾಗೆ ಆನ್ the ವೇಯಲ್ಲಿ ನಾನು ಕಾರಲ್ಲೇ ಟಿಫನ್ನ ಮಾಡಿಕೊಂಡೆ. ಯಾಕಂದರೆ ಬೇಗ ಎದ್ದಿದ್ರಿಂದ ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು, ಮತ್ತೆ ಹೋಗಿ ವರ್ಕ್ ಮಾಡಬೇಕಿತ್ತಲ್ಲ ಅಂತ ಟಿಫನ್ ಹೋಟೆಲಿಂದ ತಂದಿಟ್ಕೊಂಡಿದ್ರು ನಮ್ಮ ಮನೆಯವರು. ತಿನ್ಕೊಂಡು ನಾವು ಲೊಕೇಶನಿಗೆ ಬಂದು ಮಾಡಬೇಕಾದ್ರೆ ಜಾಸ್ತಿ ವೀಡಿಯೋಸ್ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಯಾಕಂದರೆ ಗಂಡಿನವ್ರು ಬರೋ ಅಷ್ಟರಲ್ಲಿ ಹುಡುಗಿ ರೆಡಿ ಇರಬೇಕು, ಮತ್ತು ಅವ್ರದ್ದು ಫೋಟೋಶೂಟ್ ಕೂಡ ಮುಗ್ದಿರಬೇಕು. ಹಂಗಾಗಿ ಆರಾಮಾಗಿ ಫೋಟೋಶೂಟ್ನು ಕೂಡ ಎಲ್ಲ ಮಾಡಿಕೊಂಡ್ರು. ಅವ್ರ ಮನೆಯಲ್ಲಿ ಈ ಥರನೇ ಜೋಕಾಲಿ ಹಾಕ್ಸಿದ್ರು, ಅದ್ರ ಮೇಲೆ ಕೂಡ ಕೂರಿಸಿ ನಾನು ಕೂಡ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಿ ಕೊಟ್ಟೆ ಅವರಿಗೆ. ಇದು ವಿತ್ ಮ್ಯೂಸಿಕ್ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ಬ್ರೈಡ್ ಕೂಡ ಅಷ್ಟೇ ತುಂಬಾ ಕ್ಯೂಟು. ಅವರು ಅಷ್ಟೇ ಕೇಳಿದ್ದು, ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರ ನನಗೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಮೇಕಪ್ನ ಮಾಡಿಕೊಡಿ ಅಷ್ಟೇ ಹೇಳಿದ್ದು. ಅದಾದಮೇಲೆ ಏನೂ ಮಾತಾಡಲಿಲ್ಲ ಅವರು ಅಷ್ಟೇ. ಅದು ಬೇಡ ಇದು ಬೇಡ, I shadow ಹಂಗೆ ಬೇಕು ಹಿಂಗೆ ಬೇಕು ಏನೂ ಕೇಳಲಿಲ್ಲ, ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸೋ ಥರ ಮಾಡಿ ಅಂತ. ಹಾಗೆ ಇವ್ರನ್ನ ನೋಡಿರ್ತೀರ, ಈಗ ಒನ್ ಮಂತ್ ಬ್ಯಾಕು ಇವರ ಸಿಸ್ಟರ್ದು ಮದುವೆ ಆಗಿತ್ತು. ಅಕ್ಕ ತಂಗಿ ಇಬ್ರಿಗೂ ನಾವೇನೇ ಮೇಕಪ್ನ ಮಾಡಿಕೊಟ್ಟಿದ್ವಿ. ಅವರ ಮದುವೆಯಲ್ಲಿ ನೋಡಿ ಇವ್ರಿಗೆ ಇಷ್ಟ ಆಗಿ ಇವರು ಕರ್ಸ್ಕೊಂಡಿರೋದು, ಅವ್ರ ಫ್ಯಾಮಿಲಿ ಮೆಂಬರೇನೆ. ಹಾಗಾಗಿ ಇವರು ಈಗ ನಮ್ಮನ್ನು ಎಂಗೇಜ್ಮೆಂಟ್ಗೆ ಕರ್ಸ್ಕೊಂಡಿರೋದು. ಫಸ್ಟು ಸ್ಯಾರಿ ಓ ಶಾಸ್ತ್ರಕ್ಕೆ ಹೋಗಿ ಬಂದಮೇಲೆ ಹೂವು ಮುಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬ್ರೈಡ್ನ ಎಲ್ಲ ಸ್ವಲ್ಪ ಮೇಕಪ್ ಕೂಡ ಎಲ್ಲ ಹಾಳಾಗಿತ್ತು, ಆ ಥರ ಕಳಿಸಿದ್ರು. ಮತ್ತೆ ಅವ್ರು ಬಂದ ತಕ್ಷಣ ಅದನ್ನೆಲ್ಲ ಒಂದ್ಸಲ ಟಚಪ್ ಮಾಡಿ, ಮತ್ತು ಹೇರ್ ಸ್ಟೈಲು ಕರ್ಲ್ ಕೂಡ ಎಲ್ಲ ಹಾಳಾಗಿತ್ತು, ಅದನ್ನು ಕೂಡ ಮತ್ತೆ ಮಾಡಿ, ಸ್ಯಾರಿನೂ ಕೂಡ ಚೇಂಜ್ ಮಾಡಿ, ಜುವೆಲ್ಸ್ ಎಲ್ಲ ಚೇಂಜ್ ಮಾಡಿ ಅವ್ರನ್ನ ಮತ್ತೊಂದು ಸಲ ನಾವು ಕಳಿಸ್ಕೊಟ್ವಿ. ಟೈಮ್ನು ಕೂಡ ಕೊಟ್ಟರು. ಅವ್ರೇನು ಜಾಸ್ತಿ ಬೇಗ ಬನ್ನಿ ಬನ್ನಿ ಅಂತ ಅರ್ಜೆಂಟು ಕೂಡ ಏನು ಮಾಡಲಿಲ್ಲ. ಬಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆನೆ ನಮ್ಮ ಬ್ರೈಡು ಮತ್ತೊಂದು ಸಲ ರೆಡಿಯಾಗೋದ್ರು. ಸೆಕೆಂಡ್ ಲುಕ್ಕಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಸ್ಯಾರಿ ಕಾಂಬಿನೇಷನ್ ಸಖತ್ತಾಗಿದೆ ಅಲ್ಲ, ಗ್ರೀನಿಗೆ ಲೈಟ್ ಪಿಂಕ್ ಬಾರ್ಡರ್ ಬಂದಿತ್ತು. ಫಸ್ಟ್ ಸ್ಯಾರಿನೂ ಕೂಡ ಒಂಥರ ಫುಲ್ಲು ಸೆಲ್ಫ್ ಕಲರಲ್ಲಿ ತೊಗೊಂಡಿದ್ರು. ಹಾಗೆ ಇವರು ಮೇಯ್ನು ಹೇರ್ ಸ್ಟೈಲ್ ಕೇಳಿದ್ದು ಇದೇ ಥರ ಒಂದು ಇನ್ಸ್ಟಾಗ್ರಾಮಲ್ಲಿ ನನಗೆ ವೀಡಿಯೋನ ಕಳಿಸ್ಬಿಟ್ಟು ಇದೇ ಥರ ಹೇರ್ ಸ್ಟೈಲ್ ಇದೇ ಥರ ಫ್ಲವರ್ನ ಮುಡಿಸ್ಕೊಡ್ಬೇಕಂತ ಕೇಳಿದರು. ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ನಿಜ ತುಂಬಾ ಖುಷಿ ಪಟ್ಟರು ಅವರು ಕೂಡ, ಅವ್ರ ಫ್ಯಾಮಿಲಿ ಮೆಂಬರ್ಸು ಅಷ್ಟೇ. ಆಮೇಲೆ ಅವ್ರು ನನಗೆ ಕಾಲ್ ಮಾಡಿ ರಿವ್ಯೂ ಹೇಳಿದ್ರು, ತುಂಬಾ ಇಷ್ಟ ಆಯಿತು, ನಾನು ಕೇಳಿದ ಥರನೇ ನೀವು ಮಾಡಿಕೊಟ್ಟಿದ್ರಿ, ಮದುವೆಗೂ ಕೂಡ ನಿಮಗೆ ಹೇಳ್ತೀವಿ ಅಂತ ಒಂದು ರಿವ್ಯೂ ಕೂಡ ಕಳಿಸಿದ್ದಾರೆ. ನಾನು ಹಾಕ್ತೀನಿ ಪಕ್ಕದಲ್ಲಿ ಫೋಟೋನ. ನಿಜ ತುಂಬಾ ಖುಷಿ ಆಗುತ್ತೆ. ಕೆಲವೊಬ್ರಿಗೆ ನಾವು ಬಾಯಿ ಬಿಟ್ಟು ಕೇಳಿದ್ರೂ ರಿವ್ಯೂ ಕೊಡಲ್ಲ ಕೆಲವರು, ಅಂದರೆ ಅದಕ್ಕೂ ಟೈಮ್ ಇರಲ್ವೋ ಏನೋ ನಂಗೆ ಗೊತ್ತಿಲ್ಲ. ನಮ್ಮ ವರ್ಕ್ ಇಷ್ಟ ಅಂತ ಹೇಳಿರ್ತಾರೆ, ಬಟ್ ಕೆಲವರೆಲ್ಲ ರಿವ್ಯೂಸ್ ಕೊಟ್ಟಿಲ್ಲ ಎಷ್ಟೊಂದು ಜನ. ಬಟ್ ಇವ್ರು ನಾವೇನು ಕೇಳ್ದಲೇ ನಾನು ಹಂಗೆ ಹಂಗಾಗಿ ಈಗ ಎಲ್ಲರನ್ನೂ ಏನು ಕೇಳೋಕ್ಕೆ ಹೋಗಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ಅವ್ರಾಗ ಅವರೇನೆ ಮೆಸೇಜ್ನ ಮಾಡಿ ಕಳಿಸಿದ್ರು, ಖುಷಿ ಆಯಿತು ಅದನ್ನು ಕೂಡ ನೋಡಿ.
ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ರು. ಅಲ್ಲಿಂದ ನಾವು ಮತ್ತೆ ನಮ್ಮ ಊರ ಕಡೆ ವಾಪಸ್ ಹೊರಟಿದ್ದೀವಿ. ಇವಾಗ ನಮ್ಮ ಸ್ಟೂಡೆಂಟು ನೆಲಮಂಗ್ಲದಲ್ಲೇ ಇಳ್ಕೊಂಡು ಅವರು ಅವ್ರ ಊರ ಕಡೆ ಹೋದರು. ನಾವು ಕುಣಿಗಲ್ ಕಡೆ ಬಂದ್ವಿ. ಬರ್ಬೇಕಾದ್ರೆ ಮತ್ತೆ ಏನೋ ಕಾರ್ ಸ್ವಲ್ಪ ಸೌಂಡ್ ಆಯಿತು ಅಂದ್ಬಿಟ್ಟು ಮತ್ತೆ ರೀಸೆಂಟಾಗಿ ಸರಿ ಮಾಡಿಸಿದ್ದೀವಿ, ಮತ್ತೆ ಏನೋ ಪ್ರಾಬ್ಲಮ್ ಆಗ್ತಿತ್ತು ಅಂದ್ಬಿಟ್ಟು ತೋರಿಸೋಣ ಅಂತ ಬಂದ್ವಿ. ಸಂಡೇ ಆಗಿದ್ರಿಂದ ಮೆಕ್ಯಾನಿಕ್ ಕೂಡ ಇವತ್ತು ಶಾಪ್ ಕ್ಲೋಸ್ ಅಂತ ಅಂದರು. ಸರಿ ನೆಕ್ಸ್ಟ್ ಡೇಗೆ ಬರೋಣ ಅಂದ್ಬಿಟ್ಟು ಮತ್ತೆ ಅಲ್ಲಿ ಸುಮ್ಮನೆ ನಿಂತಿದ್ದಾಗ ಅಲ್ಲಿ ಕಾರ್ ಕೆಳಗಡೆ ಒಂದು ನಾಯಿ ಮರಿ ಕಾಣಿಸ್ತು. ತುಂಬಾ ಪುಟ್ಟದು, ಬಟ್ ಅದಕ್ಕೆ ಅವ್ರ ಜೊತೆಗೂ ಕೂಡ ಯಾರೂ ಅಲ್ಲಿ ಇರಲಿಲ್ಲ, ಹಾಗೆ ಅವ್ರ ಅಮ್ಮನೂ ಕೂಡ ಇರಲಿಲ್ಲ, ಒಂದೇ ಕೂತಿತ್ತು. ನೋಡಿ ಒಂಥರ ಬೇಜಾರಾಯಿತು. ಹಾಗೆ ನೋಡೋಕ್ಕೂ ಕೂಡ ನೋಡಿ ಎಷ್ಟು ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿತ್ತು. ಸರಿ ಆಯಿತು, ನಾವೇ ತಗೊಂಡೋಗೋಣ ಮನೆಗೆ ಅಂದ್ಬಿಟ್ಟು ಇವಾಗ ತಗೊಂಡು ಬಂದಿದ್ದೀವಿ. ನಮ್ಮ ಮನೆಗೆ ಒಬ್ಬರು ಹೊಸ ಮೆಂಬರ್ ಈಗ ಆ್ಯಡ್ ಆಗ್ತಿದ್ದಾರೆ. ಬೀದಿ ನಾಯಿ ಆಗಿರ್ಬೋದು, ಬಟ್ ಪಾಪ ಅದು ನೋಡಿದಾಗ ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಒಂದೇನೆ ನೋಡಿ ಎಷ್ಟು ಸಪ್ಪು ಕೂತಿತ್ತು, ಎಷ್ಟು ದಿನ ಆಗಿತ್ತೋ ಹೊಟ್ಟೆಗೆ ತಿಂದು ನಿಜ ಗೊತ್ತಿಲ್ಲ. ಅಲ್ಲಿ ಯಾರೂ ಕೂಡ ಇರಲಿಲ್ಲ, ಅಂದರೆ ಅವರ ನಾಯಿ ಮರಿ ಜೊತೆಗೆ ಬೇರೆ ಅವ್ರ ಜೊತೇಲಿ ಹುಟ್ಟಿರೋ ನಾಯಿ ಮರಿಗಳು ಕೂಡ ಇರಲಿಲ್ಲ, ಅವ್ರ ಅಮ್ಮನೂ ಕೂಡ ಅಲ್ಲಿ ಇರಲಿಲ್ಲ. ಹಾಗಾಗಿ ಕರ್ಕೊಂಡು ಬಂದೆ. ಪಾಪ ಎಷ್ಟು ಕೆಲವೊಂದು ಸಲ ಅನಿಸುತ್ತೆ, ಮನುಷ್ಯರಿಗೆ ತೋರಿಸೋ ಎಷ್ಟೇ ಪ್ರೀತಿ ಏನೇ ತೋರಿಸಿದ್ರು ಅದು ಲೆಕ್ಕಕ್ಕೆ ಬರಲ್ಲ ಅವರಿಗೆ. ಅಂಥದ್ರಲ್ಲಿ ಈ ಥರ ಮೂಕ ಪ್ರಾಣಿಗಳಿಗೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಪ್ರೀತಿನ ಕೊಟ್ಟರೆ ಅವು ಅದಕ್ಕೆ ಎರಡರಷ್ಟು ವಾಪಸ್ ಕೊಡ್ತವೆ ಅಂತ ತುಂಬ ಜನ ಹೇಳ್ತಾರೆ. ಯಾಕಂದರೆ ಎಲ್ಲ ಮನುಷ್ಯರಿಗಿಂತ ಜಾಸ್ತಿ ನಿಯತ್ತಿರೋ ಪ್ರಾಣಿ ಅಂದರೆ ನಾಯಿನೇ ಅಂತ. ನಾಯಿ, ಬೆಕ್ಕು, ಹಸುಗಳು ಈ ಥರದ್ದೆಲ್ಲ ನಮ್ಮ ಮಕ್ಳಿಗೂ ಕೂಡ ತುಂಬಾ ಇಷ್ಟ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಿತ್ತು ನಂಗೆ ನಾಯಿ ಮರಿ ತಗೊಂಬನ್ನಿ ಅಂತ. ಬಟ್ ನಾವು ನಮ್ಮ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ನಮಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ಮತ್ತು ನಾವು ಅಲ್ಲಿ ಇಲ್ಲಿ ಹೋಗ್ತಿರ್ತೀವಿ, ನೋಡ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ ಅಂತ ಬೇಡ ಅಂತ ಸುಮ್ಮನೆ ಆಗಿದ್ವಿ. ಬಟ್ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವರು ನಮ್ಮ ಮನೆಗೆ ಬಂದರು. ಬಂದ ತಕ್ಷಣ ಫುಲ್ ಖುಷಿ ನಮ್ಮ ಮಕ್ಳಿಗಿಬ್ರಿಗೂ ಅಂತೂ. ಹಾಲು ಕುಡಿಸಿ ಅದನ್ನು ತುಂಬಾ ಎತ್ಕೊಂಡು ಮುದ್ದಾಡ್ಬಿಟ್ರು. ಬಟ್ ಸ್ವಲ್ಪ ಹೊರಗಡೆಯಿಂದ ತಂದಿರೋದ್ರಿಂದ ಒಂದು ಟೂ ಡೇಸ್ ಆದಮೇಲೆ ಅದಕ್ಕೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡು ನೋಡಿ ಎಷ್ಟು ಬೇಗ ಅಡ್ಜಸ್ಟ್ ಆಗೋಯ್ತು ನಮ್ಮ ಮನೆಗೆ ಅಂದರೆ, ಒಂದು ಸ್ವಲ್ಪನೂ ಗಲಾಟೆನೂ ಮಾಡಲಿಲ್ಲ. ಕೆಲವು ಎಲ್ಲ ಹೊಸ ಜಾಗಕ್ಕೆ ಬಂದಾಗ ಗಲಾಟೆ ಮಾಡೋದು ಆ ಥರ ಮಾಡ್ತಿರ್ತವೆ, ಬಟ್ ಆ ಥರ ಏನೂ ಮಾಡಲಿಲ್ಲ. ಆರಾಮಾಗಿ ಅದಕ್ಕೊಂದು ಜಾಗನ ತೋರಿಸಿದ್ವಿ, ಅಲ್ಲೇ ಹಾಲು ಕುಡಿಯೋದು, ಅಲ್ಲೋಗಿ ಮಲ್ಕೊಳ್ಳೋದು, ಆ ಥರ ಮಾಡ್ತಿತ್ತು. ಹಾಗೆ ಬಂದ ತಕ್ಷಣ ನನಗೂ ಕೂಡ ಬೇಗ ಎದ್ದಿದ್ನಲ್ಲ ಅಂತ ಸ್ವಲ್ಪ ತಲೆನೋವು ಬಂದ್ಬಿಟ್ಟಿತ್ತು. ಅಜ್ಜಿ ಹತ್ರ ಆಯಿಲ್ ಮಸಾಜ್ನ ಮಾಡಿಸ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗಳು ನೋಡಿ ನಾಯಿಗೆ ಅಂದ್ಬಿಟ್ಟು ಆಮ್ಲೆಟ್ನ ಮಾಡಿ ತಿನ್ನಿಸ್ತಾ ಇರೋದು. ಫಸ್ಟು ಬಂದ ತಕ್ಷಣ ಹಾಲು ಕುಡಿಸಿದ್ವಿ, ಹಾಲನ್ನು ಕೂಡ ಕುಡ್ದಿತ್ತು. ಬಟ್ ಇಷ್ಟು ಚಿಕ್ಕ ಮರಿ ಅನ್ನ ತಿನ್ನುತ್ತಾ ಮತ್ತು ಈ ಥರದ್ದೆಲ್ಲ ತಿನ್ನುತ್ತಾ ಅನ್ನೋ ಡೌಟ್ ಇತ್ತು. ಬಟ್ ಎಲ್ಲದನ್ನು ತಿನ್ನುತ್ತೆ. ದೋಸೆ, ಇಡ್ಲಿ, ಚಪಾತಿ ಏನು ಹಾಕಿದ್ರೂ ತಿನ್ನುತ್ತೆ ಪಾಪ. ಕೆಲವೊಂದು ಜಾತಿ ನಾಯಿಗಳಿಗೆ ಅಂದರೆ ಪ ಈ ಪರ್ಟಿಕ್ಯುಲರಾಗಿ ಅದೇ ಇದೆ ಅಂತಲೇ ಹಾಕಬೇಕು. ಬಟ್ ಈ ಥರದ ಅವಕ್ಕೆ ಏನು ಹಾಕಿದ್ರು ಪಾಪ ತಿಂತವೆ, ಅದೊಂದು ಖುಷಿ ವಿಷಯ.
ಚೆನ್ನಾಗಿದೆ, ಈಗ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಇನ್ನೊಂದು ಹೇಳ್ಬೇಕಂದ್ರೆ ಆ ನಾಯಿ ಮರಿ ನಮ್ಮ ಮನೆಗೆ ಬಂದಮೇಲೆ ನನ್ನ ಮಕ್ಕಳು ಕಿತ್ತಾಡೋದು ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಫಸ್ಟೆಲ್ಲ ನಮಗೆ ಅದನ್ನ ಜಗಳ, ಅವ್ರ ಜಗಳ ಬಿಡಿಸೋದೇ ಒಂದು ದೊಡ್ಡ ಕೆಲಸ ಆಗ್ತಿತ್ತು. ಬಟ್ ಅದು ಬಂದಮೇಲೆ ಇಬ್ಬರು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊತಿದ್ದಾರೆ, ಅವ್ರ ಜಗಳ ಆಡೋದು ಕಡಿಮೆ ಆಗಿದೆ. ಮನೇಲಿ ಇಬ್ಬರು ಮಕ್ಕಳಿದ್ದಾಗ ಗೊತ್ತಿರುತ್ತಲ್ವ ಹೇಗೆ ಅಂದ್ಬಿಟ್ಟು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಮತ್ತೆ ತಲೆಗೆ ಆಯಿಲೆಲ್ಲ ಮಸಾಜ್ ಮಾಡಿಸ್ಕೊಂಡಿದ್ನಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಮ್ಮದು ಟೆರೆಸ್ಸು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದೆ. ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ, ಹಂಗಾಗಿ ಇವತ್ತು ಹೇಗೋ ಮನೇಲಿ ಇದ್ನಲ್ಲ ಅಂದ್ಬಿಟ್ಟು ಬಂದೆ. ನೋಡಿ, ಆ ಪಾಟಲ್ಲೇ ಇಷ್ಟು ಹೂವುಗಳು ಬಿಡುತ್ತೆ. ಪ್ರತಿದಿನ ಒಂದು ಹೂವನಾದ್ರು ನಮ್ಮ ನಾವು ಬೆಳೆದಿರೋದು ಅಂತ ಕಿತ್ತು ದೇವ್ರಿಗಿಡೋದು ನಮಗೊಂಥರ ಖುಷಿ. ಹಂಗಾಗಿ ಇಷ್ಟು ಗಿಡಗಳಿದೆ, ಅದರಲ್ಲೊಂದು ನಾಲ್ಕೈದು ಹೂವಿನ ಗಿಡಗಳು ಕೂಡ ಇದೆ. ಎಷ್ಟೊಂದು ಮೆಡಿಸಿನಲ್ ಪ್ಲಾಂಟ್ಸ್ನ ನಮ್ಮ ಮನೆಯವ್ರು ಹಾಕ್ಕೊಂಡಿದ್ದಾರೆ, ಅದ್ರ ಜೊತೆ ಹೂವಿನ ಗಿಡಗಳು ಕೂಡ ಇದೆ. ಅದೇನೋ ಒಂಥರ ಖುಷಿ ನಮ್ಮ ಗಿಡದಲ್ಲಿ ಬಿಟ್ಟಿರೋ ಅಂಥ ಹೂವು. ಇವತ್ತು ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಲ್ಲಿ ಮೋಲ್ಡ್ ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕೂತಿದ್ದೆ. ಅಲ್ಲಿ ಕೂತಿದ್ದಾಗ ನಮ್ಮ ಮಾವಿನ ಮರದಿಂದ ಒಂದು ಮಾವಿನ ಹಣ್ಣು ಕೂಡ ಬಿತ್ತು. ನಾವು ಕೂತಿರೋ ಜಾಗಕ್ಕೆ ನೋಡಿ, ಇದೇನೆ ನಮ್ಮ ಮಾವಿನ ಮರ. ಇಲ್ಲಿ ಮಾವಿನ ತುಂಬ ಇದೆ ಮಾವಿನಕಾಯಿಗಳು, ಬಟ್ ಅದನ್ನೆಲ್ಲ ಕಿತ್ತು ನಾವು ಎತ್ತಿಟ್ರೆ ಕೊಳ್ತೋಗ್ಬಿಡುತ್ತೆ, ಹಣ್ಣಾಗಲ್ಲ. ಬಟ್ ಮಾವಿನ ಮರದಲ್ಲೇ ಹಣ್ಣಾಗಿನೇ ಅದೇನೆ ಒಂದೊಂದೇ ಬೀಳ್ತಾ ಇರುತ್ತೆ. ನಾವಲ್ಲಿ ಕೂತಿದ್ದಂಗೆನೆ ಎರಡು ಮೂರು ಬಿತ್ತು. ಹಂಗಾಗಿ ನಾನು ಮತ್ತು ನಮ್ಮ ಅಜ್ಜಿ ಅಲ್ಲೇ ಕೂತ್ಕೊಂಡು ಅದನ್ನು ತಿಂತಾ ಇದ್ವಿ. ಆ ಮಕ್ಕಳು ಒಳಗಡೆ ಟಿ ವಿ ನೋಡ್ತಿದ್ರು, ಅವ್ರಿಗೂ ಕೂಡ ಕೊಟ್ಬಿಟ್ಟು ಮಾವಿನ ಹಣ್ಣು ತಿನ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಿ ಮೋಲ್ಡ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಧೂಳಾಗಿದ್ವು ಸ್ವಲ್ಪ, ಹಂಗಾಗಿ ಮೇಲೂ ಕೂಡ ನೀರು ಹಾಕ್ತಾಯಿದ್ದೀನಿ. ಆಮೇಲೆ ಗಿಡಗಳಿಗೂ ಅಷ್ಟೇ ಸಂಜೆ ಟೈಮಲ್ಲಿ ನೀರು ಹಾಕಬೇಕು, ಇಲ್ಲ ಬೆಳಗ್ಗೆ ಟೈಮಲ್ಲಿ ಹಾಕಬೇಕು, ಬಿಸಿಲಿದ್ದಾಗ ಹಾಕ್ಬಾರ್ದು ಅಂತ ಹೇಳ್ತಾರೆ. ಮತ್ತು ಅವಕ್ಕೂ ಅಷ್ಟೇ ಬರೀ ಬುಡಕ್ಕೆ ನೀರು ಹಾಕೋದಕ್ಕಿಂತ ಈ ಥರ ಮೇಲೂ ಕೂಡ ಹಾಕಿದ್ರೆ ಇನ್ನೂ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ಹಂಗಾಗಿ ಹಾಗೆ ಧೂಳು ಕೂಡ ಎಲ್ಲ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ನೀರೆಲ್ಲ ಹಾಕಿ ಮೋಲ್ಡ್ನ ಕ್ಲೀನ್ ಮಾಡಿ ಬಂದು. ಅಂದರೆ ವರ್ಕಲ್ಲಿ ಶಾಪ್ ಹತ್ರ ಫುಲ್ ಬ್ಯುಸಿ ಆಗಿದ್ರಿಂದ ಅಷ್ಟೊಂದು ಮನೆಗೆ ಟೈಮ್ ಕೊಡೋಕೆ ಆಗ್ತಿರ್ಲಿಲ್ಲ. ಸುಮಾರು ಡೈಲಿ ಮಾಡೋ ಅಂಥ ಕೆಲಸಗಳನ್ನ ಮಾಡ್ಕೊತಿದ್ದೆ, ಬಟ್ ಈ ಥರ ಡೀಪ್ ಕ್ಲೀನ್ ಅಂತ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಕೂಡ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಬೇರೆ ಕೆಲಸ ಬಂತು. ಇದೇ ಥರನೇ ಆಗ್ತಿದೆ ಪ್ರತಿ ಸಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಸೋಫಾ ಕವರ್ಗಳನ್ನ ಮತ್ತು ಕರ್ಟನ್ಸ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಮ್ಯಾಟ್ಗಳೆಲ್ಲ ವಾಶ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟೇ ಎಲ್ಲದೂ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗೋದೆ. ಇದು ನೆಕ್ಸ್ಟ್ ಡೇ ವಿಡಿಯೋ ಶೂಟ್ ಮಾಡಿರೋವಂಥದ್ದು. ಅವತ್ತು ಅಷ್ಟೇ ಸಂಡೇ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಂಜೆವರೆಗೂ ಅಷ್ಟೇ ವೀಡಿಯೋ ಮಾಡಿದ್ದು. ಅದಾದಮೇಲೆ ಮಾರ್ನಿಂಗ್ ಮಾಡಿದಂಥ ಅಡುಗೆ ಎಲ್ಲ ಇತ್ತು, ಅದನ್ನೇ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ ಅಷ್ಟೇ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಿರೋದು. ವರ್ಕಲ್ಲಿ ಬ್ಯುಸಿ ಇದ್ದಾಗ ಬಟ್ಟೆಗಳನ್ನು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಬೆಡ್ಶೀಟ್ಸ್ಗಳು ಮತ್ತು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಬಟ್ಟೆಗಳನ್ನ ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡೆ. ಕೆಲವ್ರು ಅಂದ್ಕೊತಾರೆ ಬರೀ ಇವರು ಹೊರಗಡೆ ಓಡಾಡೋದೇ ಆಗುತ್ತೆ, ಮನೆ ಕೆಲಸ ಮಾಡ್ತಾರೋ ಇಲ್ವೋ ಅಂತ. ಆ ಥರ ಇಲ್ಲವೇ ಇಲ್ಲ. ಎಷ್ಟೊಂದು ಜನ ಕೇಳ್ತಾರೆ, ನೀವು ಮನೆಯಲ್ಲೂ ಮಾಡಿ ಹೊರಗಡೆನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ ಅಂತ.
ಬಟ್ ಹೇಳಿದ್ನಲ್ಲ, ನಾನು ವೀಡಿಯೋನು ಮಾಡಿಕೊಂಡು ಎಲ್ಲದನ್ನು ತೋರ್ಸೋಕ್ಕಾಗಲ್ಲ. ಪ್ರತಿದಿನ ಈಗ ಹೆಣ್ಮಕ್ಳು ಅಂದಮೇಲೆ ಮತ್ತು ಸಂಸಾರ ಇರೋವಂಥ ಹೆಣ್ಮಕ್ಳು ಅಂದಮೇಲೆ ಅದಕ್ಕೋಸ್ಕರ ಎಲ್ಲರೂ ಏನೇನು ಡೈಲಿ ಕೆಲಸಗಳನ್ನ ಮಾಡ್ತೀರೋ ನಾನು ಕೂಡ ಅದನ್ನೆಲ್ಲ ಮಾಡೇ ಮಾಡ್ತೀನಿ. ಬಟ್ ವೀಡಿಯೋದಲ್ಲಿ ಎಲ್ಲದನ್ನು ತೋರ್ಸೋಕ್ಕಾಗಲ್ಲ ಅಷ್ಟೇ. ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬಾ ಟೈಮು ನಾವು ಮ್ಯಾನೇಜ್ ಮಾಡಬೇಕಾಗುತ್ತೆ. ಇಷ್ಟು ಟೈಮಲ್ಲಿ ಇದಾಗಬೇಕಂದ್ರೆ ಅಷ್ಟನ್ನು ನಾನು ಕರೆಕ್ಟಾಗಿ ಹಾಕ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡಿರ್ತೀನಿ, ಮೂರು ಅವರಲ್ಲಿ ಇಷ್ಟು ಕೆಲಸ ಮುಗಿಸ್ಬೇಕು ಅಂತ. ಅದೇ ಥರ ನಾನು ಮಾಡ್ಕೊಂಡು ಹೋಗೋವಾಗ ವೀಡಿಯೋಸ್ನ ಎಲ್ಲದನ್ನು ಮಾಡೋದು ಸ್ವಲ್ಪ ನನಗೆ ಕಷ್ಟ ಆಗುತ್ತೆ. ಹಾಗಾಗಿ ಅದಾದಮೇಲೆ ನಮ್ಮ ಒಬ್ಬರು ಸಬ್ಸ್ಕ್ರೈಬರು ತುಂಬ ದಿನದ ಹಿಂದೆ ನನಗೊಂದು ರಾಘವೇಂದ್ರ ಸ್ವಾಮಿ ಫೋಟೋನ ಕೊಡಿ ಅಕ್ಕ, ನಿಮ್ಮ ಕಡೆಯಿಂದ ನನಗೆ ಫೋಟೋ ಬೇಕು, ನಿಮ್ಮ ಕಡೆಯಿಂದ ನಾನು ಫೋಟೋ ಇಸ್ಕೋಬೇಕಂತ ಕಮೆಂಟ್ ಮಾಡಿದರು. ಯಾಕೆ ಅವ್ರಿಗೆ ಆ ಥರ ಅನ್ನಿಸ್ತು ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಅವ್ರಿಗೂ ಬೇರೆ ಏನೂ ಕೇಳಿಲ್ಲ, ನನ್ನ ಹತ್ರ ಕೇಳಿರೋದೊಂದು ರಾಘವೇಂದ್ರ ಸ್ವಾಮಿ ಫೋಟೋ. ಬಟ್ ಅದನ್ನು ಇಷ್ಟು ದಿನ ಆದರೂ ನನಗೆ ಅಲ್ಲಿ ಕಳ್ಸೋಕ್ಕಾಗಿರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಅಲ್ಲಿ ಟೌನ್ ಕಡೆ ಹೋಗಿ ತರೋಕ್ಕೂ ಕೂಡ ಆಗಿರಲಿಲ್ಲ. ಬಟ್ ಇವತ್ತು ನಮ್ಮ ಮನೆಯವ್ರಿಗೆ ಹೇಳಿದೆ ಈ ಕೆಲಸ ಆಗಲೇಬೇಕು ಅಂತ. ಸರಿ ಅಂದ್ಬಿಟ್ಟು ಬಂದು ಒಂದು ರಾಘವೇಂದ್ರ ಸ್ವಾಮಿ ಫೋಟೋನ ತಗೊಂಡು ಅದನ್ನು ಕ್ಲೀನಾಗಿ ಪ್ಯಾಕ್ ಮಾಡಿ ಅವ್ರಿಗೆ ಕೊರಿಯರ್ ಮಾಡಿದ್ದೀನಿ. ಅವ್ರಿಗೆ ತಲುಪಿದ ತಕ್ಷಣ ನನಗೆ ನೀವು ಕಮೆಂಟಲ್ಲಿ ತಿಳಿಸಿ ತಲುಪಿದೆ ನನಗೆ ಅಂತ, ಖುಷಿಯಾಗುತ್ತೆ ನನಗೂ ಕೂಡ.
ನನ್ನ ಲೈಫಲ್ಲಿ ಏನೆಲ್ಲ ನಡೀತಿದೆ ಎಲ್ಲ ರಾಘವೇಂದ್ರ ಸ್ವಾಮಿ ಅವರ ಆಶೀರ್ವಾದ ಅಂತ ನಾನು ಕೂಡ ನಂಬ್ತೀನಿ. ಹಾಗೆ ನನ್ನ ಕಡೆಯಿಂದ ನಿಮ್ಮ ಮನೆಗೆ ರಾಘವೇಂದ್ರ ಸ್ವಾಮಿ ಬಂದಿದ್ದಾರೆ ಅಂದರೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ರಾಘವೇಂದ್ರ ಸ್ವಾಮಿ ನಿಮಗೂ ಒಳ್ಳೇದು ಮಾಡಲಿ, ನಿಮ್ಮ ಲೈಫಲ್ಲೂ ನೀವು ಕೂಡ ಸಕ್ಸಸ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೂಡ ಕೇಳ್ಕೊತೀನಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.